ಶ್ರೀರಾಮನು ನಡೆಸಿದ ಆದರ್ಶಮಯ ಜೀವನ ನಮಗೆ ಪ್ರೇರಣಾದಾಯಕವಾಗಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅಭಿಪ್ರಾಯಪಟ್ಟಿದ್ದಾರೆ. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಶ್ರೀರಾಮನವಮಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀರಾಮನ ಗುಣವಿಶೇಷಗಳ ಬಗ್ಗೆ ಮಾತನಾಡಿದರು. ಶ್ರೀರಾಮನ ಹದಿನಾರು ವಿಶೇಷ ಗುಣಗಳು ಅವನ ವ್ಯಕ್ತಿತ್ವದ ಆದರ್ಶವನ್ನ ಎತ್ತಿ ತೋರಿಸುತ್ತವೆ. ಇಂದಿನ ಸಮಾಜದಲ್ಲಿ ಶ್ರೀರಾಮನ ರಾಮರಾಜ್ಯ ನಿರ್ಮಾಣವಾಗಬೇಕಾದ ಅಗತ್ಯವಿದೆ ಎಂದು ಪ್ರತಿಪಾದಿಸಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಸದ್ಭಕ್ತರಾದ ಶ್ರೀಮತಿ ನಾಗರತ್ನಮ್ಮ, ರಶ್ಮಿ ರಮೇಶ್, ಯತೀಶ್ ಎಂ ಸಿದ್ದಾಪುರ, ಜ್ಯೋತಿಕಾ, ರಶ್ಮಿ ವಸಂತ, ಸೌಮ್ಯ ಭ್ರಮರಾಂಬ, ಜಯಮ್ಮ, ಶೈಲಜಾ, ಕೃಷ್ಣವೇಣಿ ಉಪಸ್ಥಿತರಿದ್ದರು.
ರಾಮನವಮಿ. ರಾಮನವಮಿ ಅಂದರೆ ಈಗ ಯುಗಾದಿ ಆದಮೇಲೆ ಬರೋ ಮೊದಲನೇ ಹಬ್ಬ. ಅಂದರೆ ನಮಗೆಲ್ಲ ಹೊಸ ವರ್ಷ ಯುಗಾದಿ ಹಬ್ಬ. ಹೊಸ ವರ್ಷಕ್ಕೆ ಮೊದಲನೇ ಹಬ್ಬ ರಾಮನವಮಿ. ಈಗ ರಾಮನವಮಿ ಅಂದರೆ ರಾಮನ ಬಗ್ಗೆ ಕೇಳಬೇಕಂದ್ರೆ ಇದು ರಾಮಾಯಣದಲ್ಲಿ ಬರೋ ಅಂಥದ್ದು. ಎಲ್ಲದಕ್ಕೂ ಒಂದು ಆದರ್ಶಪ್ರಾಯವಾಗಿ ಬಂದಿದ್ದಾನೆ ರಾಮ. ಅವನು ಒಂದಲ್ಲ, ಆದರ್ಶ ಪುತ್ರನಾದ, ಆದರ್ಶ ಪತಿಯಾದ, ಮತ್ತೆ ಆದರ್ಶ ಅಣ್ಣನಾದ, ಆದರ್ಶ ಭಕ್ತವತ್ಸಲನಾದ. ಯಾರಿಗೆ ಯಾವ ಥರ ಏನು ಬೇಕೋ ಎಲ್ಲದಕ್ಕೂ ಅವನು ಒಂದು ಆದರ್ಶ ಆಗಿ ತೋರಿಸ್ಬಿಟ್ಟ. ಆದರ್ಶ ಜೀವನ ನಾವು ಹೆಂಗೆ ನಡೆಸ್ಬೇಕು ಅನ್ನೋದಕ್ಕೇನೆ ರಾಮ ಅವತಾರ ತಾಳಿ ಬಂದ ಅನ್ನೋದು. ಮತ್ತು ಎಲ್ಲರಿಗೂ ಅಷ್ಟೇ ಥರ ಪ್ರೀತಿ ಕೊಡ್ತಿದ್ದ. ಅಷ್ಟೇ ಅಷ್ಟೇ ಒಂದು ರೀತಿಯಲ್ಲಿ ನಮ್ಮ ಒಂದು ಪ್ರಾಣಿ ಪಕ್ಷಿ ಮನುಷ್ಯ ಕೇಳ್ತಿರ್ಲಿಲ್ಲ. ಜಟಾಯು ಅದು ಒಂದು ಪಕ್ಷಿ, ಅದಕ್ಕೂ ಸಮಾನವಾದ ಪ್ರೀತಿ. ಮತ್ತು ಗುಹಾ ಅಂತ ಒಬ್ಬ ಬೇಡರ ರಾಜ ಅಂತ ಅವನು, ಅವನಿಗೂ ಒಂದು ಸಮಾನವಾದ ಪ್ರೀತಿ. ಮತ್ತು ಇವಳು ಶಬರಿ, ಶಬರಿ ಅವರು ಅವಳೊಂದು ಬಡವಿ ತಪಸ್ವಿನಿ. ಮತ್ತೆ ಅವಳು ಹಿಂಗೆ ಹಣ್ಣನ್ನ ಎಂಜಲು ಮಾಡಿ ಕೊಡ್ತಾಳೆ ರಾಮನಿಗೆ, ನೀನು ತಿನ್ಬೇಕು ಅಂತ. ಅವಳು ಎಂಜಲು ಅಂತ ಕೊಡ್ಲಿಲ್ಲ, ಪ್ರಸಾದ. ನಾನು ರಾಮ ತಿಂದ್ರೆ ಅದು ಹುಳಿ ಇದ್ರೆ ಮತ್ತೆ ಅವನಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಒಂದು ಭಕ್ತಿಯಿಂದ ಅವಳಿಗೂ ಅದೇ ಥರ ಪ್ರೀತಿ ತೋರಿಸಿದ ರಾಮ. ಮತ್ತೆ ರಾಕ್ಷಸ ಅಲ್ಲ ಇವನು ವಿಭೀಷಣ, ರಾವಣನ ತಮ್ಮ ವಿಭೀಷಣ ರಾಕ್ಷಸ. ರಾಕ್ಷಸ ಕುಲನೇ ಇವನಿಗೆ ಘಾತಕ ತಂದಿತ್ತು. ಆದ್ರೂ ಅವನಿಗೂ ಅಷ್ಟೇ ಸಮಾನ ಪ್ರೀತಿ ತೋರಿಸ್ತಾನೆ. ಮನುಷ್ಯರ ಮೇಲೇನೂ ಅಷ್ಟೇ. ಆಂಜನೇಯ ಅವನು ಪ್ರಾಣಿ, ಮತ್ತೆ ಜಾಂಬವಂತ ಕರಡಿ ಅದು ಒಂದು ಪ್ರಾಣಿ. ಎಲ್ಲ ಒಂದು ಮನುಕುಲಕ್ಕೂ ಪ್ರಾಣಿ ಪಕ್ಷಿಗೂ ಸಮಾನವಾದ ಪ್ರೀತಿ ತೋರಿಸಿದಂಥವನು ರಾಮ.
ರಾಮನಾಮ ನಾವು ಹೇಳಿದ್ವಿ ಅಂದ್ರೆ ನಮ್ಮ ಎಲ್ಲಾ ಕಷ್ಟಗಳನ್ನು ಪರಿಹಾರ. ಈಗಲೇ ಆಡಿದ್ವಲ್ಲ, ರಾಮ ಎಂಬ ಎರಡು ಅಕ್ಷರದಲ್ಲಿ ಎಂಥ ಒಂದು ಮಹಿಮೆ ಐತೆ ಅಂತ ಹೇಳ್ಬಿಟ್ಟು. ಮತ್ತೆ ಈಗ ರಾಮ ಅಂದ್ರೆ ಇನ್ನೇನು ಅಂದ್ರೆ ಅವನು ರೂಪವಂತ ಒಂದು, ಗುಣವಂತ ಒಂದು, ಎಷ್ಟು ಕೋಮಲ ಹೃದಯ ಅಂದ್ರೂ ಒಂದು, ಒಂದು ಸತ್ಯನಿಷ್ಠೆಗೂ ಒಂದು, ಮತ್ತೆ ಒಂದು ಮಾತು, ಅವನು ಒಂದು ಮಹಿಮೆ ಎಷ್ಟು ಅಂದ್ರೆ ಪರಾಕ್ರಮಶಾಲಿ ಅಂದ್ರೆ ಅವನು ಒಂದು ಬಾಣ ಬಿಟ್ಟಿದ್ದಾನಂದ್ರೆ ಅದು ಯಾವತ್ತೂ ಬಾಣ ಒಂದೇ ಅಲ್ಲ, ಯಾವುದೇ ಒಂದು ಮಾತು ತೆಗಲಿ, ಒಂದು ಮಾತಾಡಿದಾನೆ ಅಂದ್ರೆ ಅದು ನಡಿಲೇಬೇಕು, ಆಗ್ಲೇಬೇಕು. ಇದು ನೋಡ್ರಿ, ಯಾವುದೇ ಒಂದಾಗ್ಲಿ, ಒಂದು ಮಾತಾಡ್ತೀವಿ, ಒಂದು ಔಷಧಿ ಆಗ್ಲಿ, ಇದು ಒಂದು ರಾಮ ಬಾಣ ಅಂದ್ರೆ ಅದಕ್ಕೆ ಅಷ್ಟು ಶಕ್ತಿ ಐತೆ, ಅದು ಹಿಂತೆಗಿಯಕ್ಕೆ ಮಾತೇ ಇಲ್ಲ, ಅದಕ್ಕೆ ಅಷ್ಟೊಂದು ಪವರ್ಫುಲ್ಲು ಅಂತ ಸ್ವಾಮಿ ವಿವೇಕಾನಂದ್ರೇ ಹೇಳಿ ಒಂದು ಭಜನೆ ಮೂಲಕ ಹೇಳಿದಾನೆ. ಯಾರ ಪರಮ ಅದೇನೈತೆ ಶಕ್ತಿ ಥರ ಮಾಡಿದೆ, ಇದು ಇದು ಅಲ್ಲ ಕಾರಣ ಕೇಳು ಅಂತ ಶಿವ ಹೇಳ್ತಾನಂತೆ. ರಾಮ ನನ್ನೊಳಗಡೆ ಇದ್ದಾನೆ, ಅವನಿಗೆ ಆ ವಿಷಯ ಹೋದ್ರೆ ಅವನಿಗೆ ಅಷ್ಟು ಕೋಮಲ ಹೃದಯ ಅನ್ನೋದು ತಡ್ಕೊಳಕ್ಕಾಗಲ್ಲ ಅವನಿಗೆ. ನಾನು ಅಷ್ಟು ಒಂದು ಕಠೋರವಾದ ರಾಮನಿಗೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಗಂಟಲ್ಲೇ ನಾನು ಉಳಿಸ್ಕೊಂಡೆ ಅಂತ ಶಿವ ಹೇಳ್ತಾನಂತೆ. ಅಷ್ಟು ಒಂದು ಸಾಫ್ಟ್ ರಾಮ, ಮತ್ತೆ ಅಷ್ಟೊಂದು ಪರಾಕ್ರಮಿ ಒಂದು. ಈಗ ನಾಲ್ಕು ಜನ ಅವ್ರ ಅಣ್ಣ ತಮ್ಮಂದ್ರಲ್ಲ, ಆವಾಗ ಭರತನಿಗೆ ಯಾವಾಗ್ಲೂ ರಾಮನ ಮುಖ ನೋಡ್ಬೇಕು ಅನ್ನೋದು ಸಣ್ಣವರಿದ್ದಾಗ್ಲಿಂದಲೂ ನನಗೆ. ಶತ್ರುಘ್ನ ಅಂದ್ರೆ ಯಾವಾಗ್ಲೂ ರಾಮನ್ ಬಿಟ್ಟು ಹತ್ತಾನೆ ಇಲ್ಲ, ಪಕ್ಕಕ್ಕೆ ಇರ್ಬೇಕು ರಾಮನಿಗೆ. ಆಟ ಆಡ್ತಿದ್ರಂತೆ ನಾಲ್ಕು ಜನ ನನ್ನ ತಮ್ಮಂದ್ರು. ಅವಾಗ ಭರತ ನಾನು ಎದುರಾಳಿ, ಏನಾಡಿದ್ರು ನಾನು ಎದುರಾಳಿಯಾಗಿ ನಿಂತ್ಕೋಬೇಕು ರಾಮನಿಗೆ ಅಂತ. ಅವಾಗ ಕೇಳ್ತೀನಿ, ಯಾಕೆ ನೀನ್ ರಾಮನ್ ಜೊತೆಗೆ ಒಂದೇ ಪಾರ್ಟಿಗೆ ಹೋಗ್ದಂಗೆ ಎದುರಾಳಿ ಪಾರ್ಟಿಯಾಗಿ ನಿಂತ್ಕೊಂಡೆ? ಜೊತೆಗೆ ಇದ್ರೆ ರಾಮನ್ ನೋಡಕ್ಕಾಗಲ್ಲ, ಪಕ್ಕದಲ್ಲಿ ಇದ್ರೆ, ಎದುರಿಗಿದ್ರೆ ಒಬ್ರಿಗೊಬ್ರು ಮುಖ ನೋಡ್ಬೋದಲ್ಲ. ಆ ಉದ್ದೇಶಕ್ಕೆ ನಾನು ರಾಮನ್ಗೆ ಎದುರಾಗೆ ನಿಂತ್ಕೊಂಡು ಆಡ್ತಿದ್ದೆ. ರಾಮ ಬೇಕು ಅಂತಾನೆ ಸೋಲೊಪ್ಕೊಳ್ಳೋಣಂತೆ. ಯಾಕೆ ರಾಮ ಅಂದ್ರೆ ನನ್ನ ತಮ್ಮನಿಗೆ ನಾನು ಬಿಟ್ಕೊಡ್ಬೇಕು, ನಾನೇ ಗೆದ್ರೆ ಚೆನ್ನಾಗಿರಲ್ಲ, ನನ್ನ ತಮ್ಮಂದ್ರು ನನ್ನ ಎದುರಿಗೆ ಅವರೇ ಗೆಲ್ಬೇಕು, ಅವರು ಈ ತರ ಅವನಿಗೆ ಎಲ್ಲಾದ್ರಲ್ಲೂ ಪ್ರೀತಿನೂ ತೋರಿಸ್ತಾನೆ, ಮತ್ತೆ ಅಣ್ಣಂದ್ರಿಗೆ ಆದರ್ಶ ಅಣ್ಣ ಆಗಿರ್ತಾನೆ. ಬೇರೆ ಅಣ್ಣಂದ್ರು ನೋಡಿ ಕಲ್ಕೋಬೇಕು ರಾಮನ್ ಯಾವ ತರ ಇರ್ತಾನೆ ಅಂತ. ರೂಪವಂತ ಅಂದ್ರೆ ಎಷ್ಟು ರೂಪ ಇರುತ್ತಂತೆ ಅವನಿಗೆ ಅಂದ್ರೆ, ಇವಾಗ ಮುಹೂರ್ತಗಳು ಮಾಡ್ತಾರಲ್ಲ, ಮದುವೆ ಮುಹೂರ್ತಗಳು, ಆ ಟೈಮಲ್ಲಿ ಮುಹೂರ್ತ ತಪ್ಪಿದ್ರೆ ಅದು ಒಂಥರ ಕಂಟಕ ಬರುತ್ತೆ ಅವ್ರಿಗೆ ಅನ್ನೋದಕ್ಕೆ. ಸರಿ, ರಾಮನ್ ಮದುವೆ ಮಾಡ್ತಿದ್ದೆ ಅವರು ಕುಲಗುರುಗಳು ವಸಿಷ್ಠ ಗುರುಗಳು. ಯಾಕೆ ರಾಮನ್ಗಂತ ವನವಾಸ ಬಂತು ಅಂದ್ರೆ, ಕಂಕಣ ಕಟ್ಬೇಕಾದ್ರೆ ಕಂಕಣ ಕಟ್ಬೇಕು ತಾನೆ ಅವರು, ರಾಮನ್ ಮುಖನೇ ನೋಡ್ತಿದ್ರಂತೆ, ಕಂಕಣ ಕಟ್ಟಿರ್ಲಿಲ್ಲ ಅಂತೆ. ಆಮೇಲೆ ಸ್ವಾಮೀಜಿ ನೆನಪು ಮಾಡಿದಾಗ ಮುಹೂರ್ತ ಮೀರಿ ಹೋಗ್ಬಿಟ್ಟಿತ್ತು. ಅವಾಗ ಕಂಕಣ ಕಟ್ಟಿದ್ರು. ಆ ಒಳ್ಳೆ ಸಮಯದಾಗೆ ನಮಗೆ ಕಂಕಣ ಕಟ್ಟಬೇಕು, ಮುಹೂರ್ತ ಮಾಡ್ಬೇಕಂತಾರಲ್ಲ, ಅವಾಗ ವಸಿಷ್ಠ ಮುನಿಗುರುವೇ ಈ ತರ ವನವಾಸಕ್ಕೆ ಹೋದಾಗ ಅಂತಾರಂತೆ, ಯಾಕೆ ಈ ತರ ರಾಮನ ಜೀವನ ಆಯ್ತಲ್ಲ ಮದುವೆ ಆದ್ಮೇಲೆ ಅಂದ್ರೆ, ನೀವು ಯಾವ ಟೈಮ್ನಲ್ಲಿ ಮುಹೂರ್ತದಲ್ಲಿ ಕಟ್ಟಿದ್ವಿ, ಒಳ್ಳೆ ಮುಹೂರ್ತನೇ ನೋಡಿ ಫಿಕ್ಸ್ ಮಾಡಿದ್ವಿ ಅಲ್ಲ. ನನ್ ಗಮನ ಇರ್ಲಿಲ್ಲ. ರಾಮನ ಮುಖ ನೋಡೋದ್ರ ಮೇಲೆ ನನ್ ಗಮನ ಇತ್ತು. ಅವನ ರೂಪ ನೋಡ್ಬಿಟ್ರೆ ನಮಗೆ ಬೇರೆ ಏನೂ ಗೊತ್ತಾಗಲ್ಲ, ಯಾವುದನ್ನು ನೆನಪಿಗೆ ಬರಲ್ಲ. ಹಂಗಾಗ್ಬಿಟ್ಟು ನಾನು ಕಂಕಣ ಕಟ್ಟೋದು ಮುಹೂರ್ತ ಮೀರಿದ ಮೇಲೆ ಕಟ್ಟಿದ್ದೆ, ಅದಕ್ಕೆ ರಾಮನಿಗೆ ಆ ಥರ ಬಂತು ವನವಾಸ ಅಂತ. ಅಂದ್ರೆ ಅವನು ಮಾಡಬೇಕು ಅಂತಾನೆ ಮಾಡಿರೋದು ಅದು ವನವಾಸನ. ಒಂದ್ಸರಿ ನೋಡಿ ಅಲ್ಲ, ಇದಕ್ಕೆ ಸೀತೆಗೆ ಅವಳು ತುಂಬಿದ ಬಸ್ದಿಯಾಗ ರಾಮನ್ನ ಅಡವಿಗೆ ಅಟ್ಬಿಟ್ಲಲ್ಲ, ಇವನ್ನ ಲಕ್ಷ್ಮಣ ಕರ್ಕೊಂಡೋಗಿ ಬಿಟ್ಟು ಬಂದ್ನಲ್ಲ, ಆಗ ಒಬ್ಬ ಅಗಸ ಮಾತಲ್ಲಿ ಮಾತಿಗೋಸ್ಕರ ಆ ಟೈಮಲ್ಲಿ ಇಟ್ಕೋಬೋದಾಗಿತ್ತು. ಆದರೂ ಅವನು ಮಾತಿಗೆ ಕಟ್ಟಿಬಿಟ್ಟು ಸೀತೆನೇ ಕರ್ಕೊಂಡೋಗಿ ಅಲ್ಲ ವಾಲ್ಮೀಕಿ ಋಷಿಗಳು ಅವಳು ಇಟ್ಕೊಂಡು ಎರಡು ಮಕ್ಕಳು ಆಗೋವರೆಗೂ ಸಾಕಿ ಸಲಹುತ್ತಾರೆ. ಕೊನೆಗೆ ರಾಮ ಬಂದಮೇಲೆ ಇಬ್ಬರು ಅಪ್ಪ ಮಕ್ಕಳನ್ನೇ ಇದಾಗಿ ಕರ್ಕೊಂಡು ಆ ಭೂಮಿ ತಾ ಅಲ್ಲೇ ಒಳಗೆ ಬಿಟ್ಬಿಡ್ತಾಳೆ ಸೀತೆ. ಅಲ್ಲಿ ಕಾಶಿ ಹತ್ರ ಐತೆ, ಬರುತ್ತೆ, ಬುದ್ಧಗಯಾದ ಹತ್ರ ಬರುತ್ತೆ ಅದು. ಅದು ಸೀತೆ ಸೀತೆ ನೆಲಕ್ಕೆ ಹೋಗಿರೋದು. ಭೂಮಿಯಲ್ಲಿ ಭೂಮಿ ಹಿಂಗ ಬಾ ಕೇಳ್ತಾಳೆ ಭೂಮಿ ತಾಯಿ ಮಗಳ ಹೆಸರು ಸೀತೆ. ನನ್ಗೆ ಇನ್ನೇನು ಕೆಲಸ ಇಲ್ಲ, ಅಪ್ಪ ಮಕ್ಳ ಜೊತೆ ಅದ್ರಲ್ಲ ನಾನು.